ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ 80ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮೃಗಭೂವೃದ್ಧ ವಿಳಾಸಿನಿ ಕಬರಿಕಾ ಬಂಧಂಗಳಂ ಪೊತ್ತು ಮಲ್ಲಿಗೆಯೊಳು ಭಾವಿಸಿ ಧೂಪದೊಳು ಪೊರೆದು ತತ್ಕಾಂತಾರತಿ ಸ್ವೇದ ಬಿಂದುಗಳೊಳ್ಳಾಂದು ಕುರುಳುಗಳೋಳು ಸುಳಿದು ಮುಂದೊಂದಿರ್ದ ಸೌಭಾಗ್ಯ ಗಂಟೆಗಳೊಂದಿಂಚರದೊಳ್ ಪಳಂಚಿ ಸುಳಿದತ್ತೊಂದು ಸುಳಿದತ್ತು ಅದೊಂದು ಮಂದಾನಿಳಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮೃಗಭೂವೃದ್ಧ ವಿಳಾಸಿನಿ ಕಬರಿಕಾ ಬಂಧಂಗಳಂ ಪೊತ್ತು ಮಲ್ಲಿಗೆಯೊಳು ಭಾವಿಸಿ ಧೂಪದೊಳು ಪೊರೆದು ತತ್ಕಾಂತಾರತಿ ಸ್ವೇದ ಬಿಂದುಗಳೊಳು ನಾಂದು ಕುರುಳುಗಳೊಳು ಸುಳಿದು ಮುಂದೆ ಒಂದಿರ್ದ ಸೌಭಾಗ್ಯ ಗಂಟೆಗಳ ಒಂದು ಇಂಚರದೊಳು ಪಳಂಚಿ ಸುಳಿದತ್ತು ಅದೊಂದು ಮಂದಾನಿಳಂ. ಇದರ ವಿವರಣೆ ಹೀಗಿದೆ. ಅಂದರೆ Pampa Arikesari ಈ ಪಟ್ಟಣವನ್ನು ಪ್ರವೇಶ ಮಾಡ್ತಾ ಮುಂದೆ ಸೂಳೆಗೆರೆಯ ಕಡೆಗೆ ಹೋಗ್ತಾನಲ್ಲ, ಆಗ ಅದರ ಹಿನ್ನೆಲೆಯಾಗಿ ಒಂದು ತಂಪಾದ ಗಾಳಿ, ತಂಗಾಳಿ ಸುಳಿಯುತ್ತಂತೆ. ಅದರ ವರ್ಣನೆ ಮಾಡ್ತಾನೆ. ಮೃಗಭೂವೃದ್ಧ ವಿಳಾಸಿನಿ ಕಬರಿಕಾ ಬಂಧಂಗಳಂ ಪೊತ್ತು. ಮೃಗಭೂ ಅಂತಂದರೆ ಕಸ್ತೂರಿ ಅಂತ ಅರ್ಥ. ಮೃಗಭೂವೃದ್ಧ, ವೃದ್ಧ ಅಂದರೆ ಅಭಿವೃದ್ಧಿ ಹೊಂದಿದ್ದ, ಅಂದರೆ ಕಸ್ತೂರಿ ಗಂಧದಿಂದ ಅಭಿವೃದ್ಧಿಗೊಂಡ ಅಥವಾ ಬೆಳೆಸಲ್ಪಟ್ಟ ವಿಳಾಸಿನಿ ಕಬರಿಕಾ ಬಂಧಂಗಳಂ ಪೊತ್ತು. ವಿಳಾಸಿನಿ ಅಂತಂದರೆ ವೇಶ್ಯೆಯರ ಕಬರಿಕೆ, ತುರುಬಿನ ಕಟ್ಟುಗಳು, ಅಂದರೆ ಕಟ್ಟಿದ ತುರುಬುಗಳನ್ನು ಹೊತ್ತು ಮಲ್ಲಿಗೆಯಳು ಭಾವಿಸಿ ಮಲ್ಲಿಗೆಯಲ್ಲಿ ಮಿಶ್ರಣ ಮಾಡಿ ಮಿಶ್ರಣಗೊಂಡು ಧೂಪದೊಳು ಪೊರೆದು ಧೂಪದ ಪರಿಮಳದಿಂದ ಕಾಪಿಟ್ಟುಕೊಂಡು ತತ್ಕಾಂತಾರತಿಸ್ವೇದ ಬಿಂದುಗಳು ನಾಂದು ವೇಶ್ಯೆಯರ ಕಾಮನ ಆಟದಿಂದ ಉಂಟಾದ ಶ್ರಮದಿಂದ ಆದ ಬೆವರಿನಲ್ಲಿ, ಆ ಬೆವರಿನ ಬಿಂದುಗಳಲ್ಲಿ ಮುಳುಗಿಸಿಕೊಂಡು ಕುರುಗಳಲ್ಲಿ ಸುಳಿದು ಅವರ ಕೂದಲುಗಳಲ್ಲಿ ಸುಳಿದುಕೊಂಡು ಮುಂದೊಂದಿರ್ದ ಸೌಭಾಗ್ಯ ಗಂಟೆಗಳಲ್ಲಿ, ಅಂದರೆ ದೇವಾಲಯಗಳ ಬಳಿ ಇದ್ದಂಥ ಸೌಭಾಗ್ಯದ ಸೂಚಕಗಳಾದ ಗಂಟೆಗಳ ಇಂಚರದಲ್ಲಿ ಆ ಇಂಚರಕ್ಕೆ ತಾಗಿ ಸುಳಿದತ್ತು ಒಂದು ಮಂದಾನಿಳಂ, ಒಂದು ಮಂದ ಮಾರುತ ಸುಳಿಯಿತು, ಬೀಸಿತ್ತು ಅಂತ ಅರ್ಥ. ಅಂದರೆ ಕಸ್ತೂರಿ ಮೃಗದ ಪುನುಗಿನ ಸುವಾಸನೆಯನ್ನು ಪೂಸಿ ಆ ಮೂಲಕ ವ್ಯಾಪಿಸಿದ್ದ ಅಥವಾ ತುಂಬಿಕೊಂಡಂತಹ ವೇಶ್ಯೆಯರ ತುರುಬಿನ ಕಟ್ಟುಗಳನ್ನು ಸವರಿಕೊಂಡು ಮಲ್ಲಿಗೆಯ ಗಂಧದಿಂದ ಮಿಶ್ರಣವಾಗಿ ಧೂಪದ ಪರಿಮಳದಿಂದ ಮೈದುಂಬಿಕೊಂಡು ಪೊರೆದು, ಆಮೇಲೆ ವೇಶ್ಯೆಯರ ಸಂಭೋಗದಿಂದ ಅದರ ಶ್ರಮದಿಂದ ಉಂಟಾದ ಬೆವರುಗಳಿಂದ ತೋಯಿಸಿಕೊಂಡು ಅವರ ಕೂದಲುಗಳಲ್ಲಿ ಸುಳಿದಾಡಿ, ಮತ್ತು ಅಲ್ಲಿಯ ದೇವಾಲಯಗಳ ಗಂಟೆಗಳ ನಾದಗಳಿಗೆ ತಾಗಿ, ಹೀಗೆ ಬಹಳ ಸುಖವಾಗಿ ಒಂದು ಮಂದಮಾರುತ ಬೀಸಿತು ಎನ್ನುವುದು ಈ ಪದ್ಯದ ಒಟ್ಟು ಭಾವ.